ನಿನ್ನೆ ನೀವೇನು ಕಂಪ್ಲೇಂಟ್ ಕೊಟ್ಟಿದ್ದೀರ ಅದನ್ನೆಲ್ಲ ಪರಿಶೀಲನೆ ಮಾಡಲಿಕ್ಕೆ ನನ್ನ ದಾಖಲಾತಿಗಳನ್ನೆಲ್ಲ ನೋಡ್ಬೇಕು. ಎಲ್ಲಾನು ನೋಡಿ ಸಾಹೇಬ್ರು ಏನು ಹೇಳಿದ್ದಾರೆ, ರೆವಿನ್ಯೂ ಮಿನಿಸ್ಟರ್ ಏನೇನು ಡೈರೆಕ್ಷನ್ ಕೊಟ್ಟಿದ್ದಾರೆ ಅವನ್ನೆಲ್ಲ ಇಲ್ಲಿ ನೀವು ಹೇಳಿದ ಕಂಪ್ಲೇಂಟು, ಅಲ್ಲಿ ವಸ್ತುಸ್ಥಿತಿ ಏನಿದೆ, ಅಲ್ಲಿ ಏನೇನು ನಡೀತಾ ಇದೆ ಎಲ್ಲವನ್ನೂ ನಾನು ನೋಡಬೇಕು. ನನಗೆ ಟೈಮ್ ಬೇಕು. ನೀವು ಆ ಥರ ಮಾಡಿದ್ರೆ ಆಗಲ್ಲ.
ಎಷ್ಟು ಟೈಮ್, ಎಷ್ಟು ದಿನ ಬೇಕು ಮೇಡಮ್ ನಿಮಗೆ?
ಎಷ್ಟು ದಿನ ಅಲ್ಲಪ್ಪ, ಈಗ ನೋಡ್ಬಿಟ್ಟು ನಾನು ಆಮೇಲೆ ರಿಪೋರ್ಟ್
ಅಲ್ಲ, ರಿಪೋರ್ಟ್ ಇದೇನು ಕೇರಳ ಶಾವೇನಲ್ವ ಮೇಡಮ್ ಇದು?
ಹೌದು
ಅವರೆಲ್ಲ ಲೋಕಲ್ ಅವರು ಎಣ್ಣೆ ಕೊಡ್ಬೋದು.
ಸರಿ, ಒಳಗಡೆ ಹೋಗಿ ಕ್ಯಾಶುವಲ್ ವಿಸಿಟರ್ಸು
ಕೊಡ್ಬೋದಾ?
ಈಗ ಕೂಲಿ ಕೆಲಸ ಮಾಡೋರು
ಒಳಗಡೆ ಕೇಳ್ತೀನಿ. ಕ್ಯಾಶುವಲ್ ವಿಸಿಟರ್ಸು ಈಗ ಒಂದು ಉದಾಹರಣೆಗೆ
ಹೇಳಿ.
ಕೇಳ
ಹೇಳ್ತೀನಿ. ಈಗ ಒಂದು ಹೋಟೆಲ್ ಇದೆ, CM7 hotel ಇದೆ.
ಹೌದು,
ಓಕೆ,
ಈಗ ನಾವು ಎಲ್ಲಿಂದಲೋ ಬೆಂಗಳೂರಿಂದಲೋ ಅಥವಾ ಮೈಸೂರಿಂದಲೋ ಎಲ್ಲೋ ಈಗ ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ, ಹೊಟ್ಟೆ ಹಸುವಾಗ್ತದೆ, ಊಟ ಮಾಡಬೇಕು ಅಂತ ಅನಿಸಿದಾಗ ಒಳಗಡೆ ಹೋಗಿ ಊಟ ಮಾಡಿ ಡ್ರಿಂಕ್ಸ್ ಮಾಡಿ ಬರಲಿಕ್ಕೆ ಅವಕಾಶ
ಹಾಂ, ಹ್ಞೂ ಹ್ಞೂ ಇದೆ.
ಇದೆ.
ಓಕೆ, ಆದ್ರೆ ಇಲ್ಲಿ ನಡೀತಾ ಇರೋದು ಮೇಡಮ್, ಇಲ್ಲಿ ನಡೀತಾ.
ಆದರೆ ನಡೀತಾರ ಮೇಡಮ್.
ಅದನ್ನೇ ಈಗ ನೀವು ನೆನ್ನೆ ಬಂದು ಲೆಟರ್ ಕೊಟ್ರಲ್ವ ನನಗೆ,
ಒಂದ್ ನಿಮಿಷ, ಒಂದ್ ನಿಮಿಷ.
ಓಕೆ,
ನಾನು ಅದನ್ನು ಪರಿಶೀಲನೆ ಮಾಡಬೇಕು.
ನಿನ್ನೆ ಅಲ್ಲ ಮೇಡಮ್, ನಿಮ್ಗೆ ಕೊಟ್ಟು ಎರಡು ಸಾರಿ ಕೊಟ್ಟಿದ್ದೀವಿ.
ಮೂರನೇ ಸಾರಿ ಮೇಡಮ್ ಇವತ್ತು ಬಂದ್ರೆ ನಿಮ್ಮ ಆಫೀಸ್ಗೆ.
ಆಯ್ತಪ್ಪ,
ಯಾವುದೇ ರಿಪ್ಲೈ ಬರ್ತಾ ಇದ್ರೆ ನಿಮ್ಮ ಆಫೀಸ್ಗೆ ಬಂದು ಕೊಟ್ಟಿದ್ದೀವಿ.
ಆಯ್ತು, ನಿನ್ನೆ ಕೊಟ್ಟಿದ್ದೀರಿ, ನಾನು ಅದಕ್ಕೆ ಈಗ ನಿನ್ನೆ ಕೊಟ್ಟಿದ್ದೀರಿ, ಆ ಕಾರಣಕ್ಕೆ ನಿನ್ನೆ
ಹ್ಞೂ,
ಇವಾಗ ನೀವು ಇದ್ದಾಗಲೇ ಎಣ್ಣೆ ಕೊಡ್ತಾ ಇದ್ದಾರಲ್ಲ ಮೇಡಮ್.
ಇವತ್ತು ಬಂದಿದ್ದೀನಿ.
ಮತ್ತೆ
ಎಲ್ಲಿ ಪಾರ್ಸಲ್
ಅಲ್ಲೇ ನಿಮಿಷ,
ಹೊರಗಡೆ ಪಾರ್ಸಲ್
ಕೊಡ್ತಿದ್ದೀರಾ?
ಒಂದ್ ನಿಮಿಷ, ಒಂದ್ ನಿಮಿಷ
ಇವಾಗ ಬೀರ್ ಹೊಡೆದಕ್ಕೆ ಒಬ್ಬ ಇಲ್ಲಿ ನೋಡಿ, ಅಲ್ಲಿ ಬೀರ್ ಹೊಡೆದಾಕಿದ್ದಾನೆ ಅಲ್ಲೇ ಮುಂದ್ಗಡೆ.
ನೋಡಿ, ಅವ ಅಯ್ಯ ಕುಡಿದು ಬಿದ್ದಾನಲ್ಲ ಅಲ್ಲಿ, ಎಣ್ಣೆ ಕುಡಿದು ಬಿದ್ದಾನ, ಅವ್ನ
ಎಲ್ಲಪ್ಪ
ಅಲ್ಲೇ ಇಲ್ಲಿ ಇಲ್ಲಿ ನೋಡಿ,
ಜೋಬಲ್ಲಿ ಎಣ್ಣೆ ಐತೆ.
ನೋಡಿ
ಇಲ್ಲಿ ನೋಡಿ, ಒಬ್ರು ಎಣ್ಣೆ ಹೊಡೆದಲ್ಲಿ ಬಿದ್ದಿದ್ದಾನೆ ಅಂತ. ನನ್ನ ಮನೆ ಗೇಟ್ ಮುಂದೆ ಬಿದ್ದಿದ್ದ ಅವನು. ನಾನು ಬರುವಾಗ ಎದ್ದು ಇಲ್ಲಿ ಬಂದು ಬಂದವನು.
ಅಲ್ಲಿ ಬಿದ್ದಿದ್ದ, ಚೆಕ್ ಮಾಡಿ, ಅವ್ನ ಜೋಬಲ್ಲಿ ಎಣ್ಣೆ ಐತೆ, ಚೆಕ್ ಮಾಡಿ ಮೇಡಮ್, ಬನ್ನಿ.
ಇಲ್ಲಿ ನೋಡಿ, ಮನೆ ಹತ್ರ ಬಂದಿದ್ದವನು.
ಮೇಡಮ್, ಒಂದ್ ನಿಮಿಷ. ನೀವೇನ್ ಹೇಳಿದ್ರಿ?
ಕ್ಯಾಮ್ರಾ ಚೆಕ್ ಮಾಡಿ ಸರ್, ಅಲ್ಲಿ ಡಿ ಸಾಹೇಬ್ರು ಹೇಳ್ತಾರಲ್ಲ, ಕ್ಯಾಮ್ರಾ ಫಿಟ್ ಮಾಡಿ, ಕ್ಯಾಮ್ರಾಗಳಿದೆಯಲ್ಲ ಮೇಡಮ್, ಚೆಕ್ ಮಾಡಿ.
ನೀವು ಹೊರಗಡೆ ಕೊಡಂಗಿಲ್ಲ, ನಮ್ಮ ಹತ್ರ ಪ್ರೂಫ್ ಐತೆ. ಇವಾಗ ನೀವು ಬಂದಾಗ್ಲೂ ಕೊಟ್ಟಿದ್ದಾರೆ ಎಣ್ಣೆ, ಅದಕ್ಕೇನು ಆಕ್ಷನ್ ತಗೋತೀರಾ ನೀವು?
ಕೊಡಿ, ಅದೇನ್ ಕೊಟ್ಟಿದ್ದಾರೆ ಕೊಡಿ.
ಅಲ್ಲ, ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ,
ಇಲ್ಲಿ ಬಿಯರ್ ನೋಡಿ, ಇಲ್ಲಿ ನೋಡಿ ಮೇಡಮ್,
ನಿಮ್ಮನ್ನ ಕೇಳ್ತಾ ಇದೀವಿ, ನೀವು
ಎಣ್ಣೆ ಹಾಕಿದ್ದು
ಇಲ್ಲಿ ನೋಡಿ, ಯಾರು ಕೊಟ್ರು ಇದನ್ನ?
ಬಂದಾಗ ಕೊಟ್ಟಿದ್ದಾರೆ.
ಬಿಯರ್ ಯಾರು ಕೊಟ್ರು ಇವ್ರಿಗೆ?
ಯಾರಿಗೆ ಕೊಟ್ಟರು?
ನಾನು ಕಳ್ಸಿದ್ದೀನಲ್ಲ ಮೇಡಮ್,
ಅದೇ ಚೆಕ್, ಯಾಕಂದ್ರೆ ನೋಡಿ, ಅವ್ನ
ಇಲ್ಲ
ಮಾಧ್ಯಮದವ್ರು
ಜೋಬಲ್ಲಿ ಇಲ್ವಾ?
ಆಯ್ತಲ್ಲ, ನೋಡಿ ನೋಡಿ ನೋಡ್ಬೋದಲ್ಲ, ಲೋಕಲ್ ಗಾಡಿ ಇದಲ್ಲ,
ಎಲ್ಲಿ?
ಇವತ್ತು ನಿನ್ನೆ ನಡೀತಲ್ಲ ಮೇಡಮ್.
ಹೌದು, ಇವತ್ತು
ಅಲ್ಲ ಮೇಡಮ್, ಬೆಳಿಗ್ಗೆಯಿಂದ 10-15 ಗಾಡಿಗಳು ಬಂದಿದ್ದೀವಿ. ನೀವು ಅಧಿಕಾರಿಗಳು ಬಂದ ತಕ್ಷಣ ಗಾಡಿಗಳೆಲ್ಲ ಖಾಲಿ ಮಾಡಿ ಹೆಂಗ್ ಕಳಿಸ್ತಾರೆ ಅಧಿಕಾರಿಗಳು?
ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ ನೀವು? ಅಲ್ಲಿ ನೀವು ಇನ್ಫಾರ್ಮೇಶನ್ ಕೊಟ್ಟಿದ್ರೆ ಇವ್ರಿಗೆ ನಾವು ಬರ್ತಾ ಇದೀವಿ, ರೇಡ್ ಮಾಡಕ್ ಬರ್ತಾ ಇದೀವಿ, ತನಿಖೆಗೆ ಬರ್ತಾ
ನೀವು ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ ಅಂತ ಇವ್ರಿಗೆ.
ಮನ್ಸಂಗೆ
ಇದೀವಿ ಅಂತ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ?
ಇನ್ಫಾರ್ಮೇಶನ್ ಕೊಡಕ್ ಆಗೋದೇ ಇಲ್ಲ.
ಹಾ ಹಾ
ಏನ್ ಬೇಗ ಮಾತಾಡ್ತಿರಲ್ಲ ನೀವು?
ಸರ್
ಈಗ ನೀವು ಹೇಳದ್
ಇಲ್ಲಿ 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 ಇರಿ ಇರಿ, ಒಂದ್ ನಿಮಿಷ ಒಂದ್ ನಿಮಿಷ
ಪರಿಶೀಲನೆ ಮಾಡೋದು ನೀವು ಹೇಳ್ತಾರ ಮಾತಾಗೆ ಉಲ್ಟಾ ಹೇಳ್ತಾ ಇದ್ದೀರಲ್ಲ.
ನೀವಲ್ಲ, ನೀವು
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ರೀ ಮೇಡಮ್, ನೀವು ಪರಿಶೀಲನೆ
ಲೀಗಲ್ ಆಗಿ ಹೇಳ್ತಾ ಇದ್ದಲ್ಲ ಹುಡುಗ, ಇಲ್ಲಿಗಲ್ ಆಗಿ
ಒಂದ್ ನಿಮಿಷ ಇರ್ರಿ, ಒಂದ್
ಮಾಡ್ರಿ.
ಲೀಗಲ್ ಆಗಿ ಹೇಳ್ತಾ ಇರೋದು ಏನಂತ ಹೇಳಿ.
ನಿಮಿಷ ಇರ್ರಿ, ಒಂದೇ ಒಂದ್ ನಿಮಿಷ ಇರ್ರಿ.
ಒಂದು
ಹಾಂ, ಹೇಳಿ
ಈಗ ನೀವು ನಿಮ್ಗೆ ಸಮಸ್ಯೆ ಬಗೆಹರಿಬೇಕಾ ಹಿಂಗೆ ಮಾತಾಡ್ಕೊಂಡಿರ್ಬೇಕು?
ಬಗೆಹರಿಬೇಕು.
ಬಗಾರಿ
ಬಗೆಹರಿಬೇಕು ಅಂದ್ರೆ ನಮ್ಗೆ ಅವಕಾಶ ಕೊಡಿ, ನಾವ್ ಏನಿದೆ ಅದನ್ನು ಪರಿಶೀಲಿಸ್ತೀವಿ.
ಒಂದ್ ನಿಮಿಷ, ನಂದೊಂದ್ ಪ್ರಶ್ನೆ ಐತೆ, ನಂದೊಂದ್ ಪ್ರಶ್ನೆ ಐತೆ. ಇವಾಗ
ಈಗ ಏನ್ ವರದಿಯನ್ನ ಕೇಳಿದ್ದಾರೆ ಯಾರು, ಮೊನ್ನೆ ಜಿಲ್ಲಾಧಿಕಾರಿಗಳು ವರದಿಯನ್ನ ಕೇಳಿದ್ದಾರೆ.
DC ಕೇಳಿದ್ದಾರೆ,
ಆ ವರದಿ ಕೊಡ್ಬೇಕು ಅಂದ್ರೆ ನಾನೆಲ್ಲ ಪರಿಶೀಲನೆ ಮಾಡಿ ಈಗ ನೀವು ಹೇಳಿದಿರಲ್ಲ ಇದನ್ನು ತಗೋತೀನಿ ನಾನು, ಇದು ನಾನು ಫೋಟೋ ತಗೋತಾ ಇದ್ದೀನಿ,
ಹೌದು ಮೇಡಮ್, ನೀವೀಗ ಹೊರಗಡೆ ಪರ ಕೊಡಲ್ಲ ಅಂದ್ರಲ್ಲ, ಬಂದು ನಿಮ್ಗೆ ಗೊತ್ತಿದ್ದಲ್ಲ ಯಾವ ಅಂಗಡಿಯಿಂದ ಬರುತ್ತಂತ, ಅವ್ರ ಜೋಬಲ್ಲೇ ಸೈಡ್ ಬಿಡಿ ಸರ್.
CCTV check ಮಾಡಿ ಅಲ್ಲೇ ಇವಾಗ ಮಾಡಿ ಮೇಡಮ್.
ಅದನ್ನೇ ಮಾಡ್ತಿದ್ದೀನಪ್ಪ.
ಅಲ್ಲಿ ಹೋಗಿ ಇವಾಗ ಒನ್ ಅವರ್ ಗಂಟೆ ತಗೊಂಡಿದ್ದೀರಿ ನೀವು ಒಳಗಡೆ ಹೋಗಿ.
ಕಂಪ್ಲೇಂಟ್ ತಗೊಳ್ಳಿ ಮೇಡಮ್, ತಗೊಳ್ಳಿ ನೀವು ಕಂಪ್ಲೇಂಟ್. ಅದಕ್ಕೆ ತಗೊಳ್ಳಲ್ಲ ನೀವು.
ಒಂದು ಅವರ್ ಎಂತ ಆಕ್ಷನ್ ತಗೊಳ್ತಾ ಇದಾರೆ?
ನೀವೇ ಆಕ್ಷನ್ ತಗೊಳ್ಳಲ್ಲ ಅಂತಂದ್ರೆ ಮತ್ತೇನು ಪ್ರಯೋಜನ? ನಾವ್ ಯಾರ ಹತ್ರ ಹೋಗೋಣ?
ಇವ್ರೆ, ನಿಮ್ಗೆ ಅರ್ಥ ಆಗ್ತಿದೆಯಾ ನಾನು ಹೇಳ್ತಾ ಇರೋದು?
ಹಾ
ನಾನು ನೋಡಿ, ನಾನು ಪರಿಶೀಲನೆ ಮಾಡಿ ವರದಿ ಸಬ್ಮಿಟ್
ಹಾ
ಆ 90 ಎತ್ಕೊಡು, ಇದು
ಮಾಡಕ್ಕೆ ಟೈಮ್ ಬೇಕು.
ಅಲ್ಲ ಮೇಡಮ್,
ಈಗ ನೋಡೋದ್ ಬೇಡವನಪ್ಪ.
ಚೆಕ್ ಮಾಡ್ಲವ್ರೆ.
ಸಾಹೇಬ್ರು ಹೇಳ್ತಾ ಇದಾರಲ್ಲ, ನೀವು ಕೊಟ್ಟಿರೋ ದೂರಕ್ಕೆ ಸಂಬಂಧಪಟ್ಟಂಗೆ ಪರಿಶೀಲನೆ ಮಾಡ್ಬೇಕು, ತಕ್ಷಣಕ್ಕೆ ಆಗೋದಿಲ್ಲ ಅದು.
ಹಾ ಹಾ ಹಾ
ಈ ಡೀಟೇಲ್ ಪರಿಶೀಲನೆ ಮಾಡಿ ವರದಿ ಕೊಡ್ತಾರೆ.
ಹ್ಮ್ ಹೇಳ್ತಾ ಇದ್ರ.
DC ಸಾಹೇಬ್ರಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ.
ಸರಿ, ಗೊತ್ತಾಯ್ತು ಗೊತ್ತಾಯ್ತು. 1.5 ಗಂಟೆ ತಗೊಂಡಿದ್ರ ನೀವು ಪರಿಶೀಲನೆ ಮಾಡಕ್ಕೆ.
ಅಲ್ಲ, ಒಂದರ ಗಂಟೆ ಏನ್ ಪರಿಶೀಲನೆ ಮಾಡಿದಿರಿ ಒಳಗಡೆ ಹೋಗ್ಬಿಟ್ಟು?
1.5 ಗಂಟೆಯಲ್ಲಿ ನೀವೇನ್ ಪರಿಶೀಲನೆ ಮಾಡಿದ್ರಿ ಅದ್ ನಮ್ಗೆ ತಿಳಿಸಿ, ಮಾಹಿತಿ ತಿಳಿಸಿ ಪ್ಲೀಸ್.
ಆಮೇಲೆ ರಿಪೋರ್ಟ್ ಅಲ್ಲಿ
ಅಲ್ಲ ಅಲ್ಲ ಮೇಡಮ್, ಬಾರ್ ಇರೋದು ಅಲ್ಲಿ, ನೀವು ರೆಸಾರ್ಟ್ ಒಳಗಡೆ ಹೆಂಗ್ ಹೋದ್ರಿ?
ಮಾಹಿತಿ ತಿಳಿಸ್ತೀನಿ, ಮಾಹಿತಿ ರಿಪೋರ್ಟ್ ನೋಡಿ ನೋಡ್ರಿ. CCTV ಅದು
ಹೆಂಗ ರೆಸಾರ್ಟ್?
ಕ್ವಶನ್ ಕೇಳಕ್ಕಲ್ಲ
ಅದ್ರ
ಇರು ಇರು ಇರಪ್ಪ ಇರಪ್ಪ ಇರಪ್ಪ
ಒಂದ್ ನಿಮಿಷ, ಒಂದ್ ನಿಮಿಷ. ನೀವು ಏನು
ಎರಡು ಕೌಂಟ್ರ್ ಇದೆ ಇಲ್ಲಿ, ಎರಡು ಕೌಂಟ್ರ್ ಇದೆ.
ಇರು ಇರು ಕೇಳಿಸ್ಕೊಳಪ್ಪ, ಇಲ್ಲಿ ಕೇಳಿಸ್ಕೊಳಪ್ಪ.
ಕೇಳಿಸ್ಕೊಳ ಮರ, ಅಲ್ಲೇ ಸಾಹೇಬ್ರು ಹೇಳ್ತಿರೋದು ಕೇಳಿಸ್ಕೊಳ್ಳಿ.
ಹೇಳಿ ಸರ್, ಹೇಳಿ ಮೇಡಮ್, ಹೇಳಿ ಮೇಡಮ್.
ಬಾರು ಎಂಟೈರ್ ಇದಿದೆಯಲ್ಲ, entire ಪ್ರಿಮಿಸಸ್ಗೆ blue print approval ಆಗಿದೆ.
Okay okay okay
entire premises ನಮಗೆ ಅನ್ವಯ ಆಗ್ತದೆ,
okay
ಅನ್ವಯ ಆಗುತ್ತೆ?
ಆಯ್ತಾ?
okay
ನಾನು CCTV footage ನೋಡ್ಬೇಕು ಅಂತಲೇ ಒಳಗಡೆ ಇದೆ, ಅಲ್ಲಿ ಹೋಗಿ ನೋಡ್ತಾ ಇರೋದು.
okay okay okay
ಅರ್ಥ ಆಗ್ತಿದೆಯಾ? ಆಮೇಲೆ ನೀವು ಇಷ್ಟು ದಾಖಲಾತಿ ಏನೇನೋ ಹೇಳಿದಿರಲ್ವಾ, ಇದ್ರದ್ದೆಲ್ಲ ದಾಖಲಾತಿ ಪಡೆಯೋದ್ ಬೇಡವಾ ನಾನು?
okay okay. ಅಲ್ಲ, ನಮ್ದು ಇನ್ನೊಂದು ಪ್ರಶ್ನೆ ಮೇಡಮ್.
ಅಲ್ಲ ಮರ, ಒಬ್ರು ಆಫೀಸರ್ ಡೆಪ್ಟಿ ಕಮಿಷನರ್ ಹೇಳಕ್ ಕೇಳ್ರಿ, ಏನ್ ಇಷ್ಟೋ ತನಕ ನೀವ್ ಏನ್ ಬೇಕು ಅಂತ ಅಂದ್ಬಿಟ್ಟು ಪ್ರಶ್ನೆ ಮಾಡ್ತಿದ್ರಲ್ಲ, ಪರಿಶೀಲನೆ ಮಾಡಕ್ ಅವ್ರಿಗೆ ಟೈಮ್ ಬೇಕು ಅನ್ನೋದು ಮಿನಿಮಮ್ ಕಾಮನ್ ಸೆನ್ಸ್ ಗೊತ್ತಾಗೋದಿಲ್ವಾ?
ಹಾ ಹಾ ಬೇಕು ಬೇಕು, ಒಂದ್ ನಿಮಿಷ ಮೇಡಮ್.
1.5 ಗಂಟೆ ತಗೊಂಡಿದ್ರು
ಅಲ್ಲ ಹೇಳಕ್ ಕೇಳಿ, ನೀವೊಂದ್ 3 ದಿನದ ಮುಂಚೆನ ವಾರದ ಮುಂಚೆನ ದೂರ್ ಕೊಟ್ಟಿದ್ರೆ ಅದು ಪರಿಶೀಲನೆ ಮಾಡ್ಬೇಕು ಅಂತ ಟೈಮ್ ಬೇಡವಾ ಸರ್?
CL 7
ಸರ್.
15 ದಿನ ಹಿಂದೆ ಕೊಟ್ಟಿದ್ದೀವಿ.
ಅಲ್ಲ ಅಲ್ಲಪ್ಪ ಹೇಳದ್ ಕೇಳ್ರಿ, ಒಂದ್ ಶಾಪ ಇನ್ಸ್ಪೆಕ್ಷನ್ ಮಾಡೋದಕ್ಕೆ ಟೈಮ್ಗಳು ಬೇಕು, ಗೊತ್ತಾಯ್ತಾ?
ಒಂದ್ ನಿಮಿಷ, ಒಂದ್ ನಿಮಿಷ. ನೀವ್ ಹೇಳೋದು ಅರ್ಥ ಆಯ್ತು, ನನ್ಗೆ ಅರ್ಥ ಆಯ್ತು.
ಅಲ್ಲ
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ
ಏಕಾಏಕಿ ಸುಮ್ನೆ ಒಬ್ಬ ಆಫೀಸರ್
ಅಲ್ಲ ಅಲ್ಲ
ಸರ್.
ಸುಮ್ನೆ
ಸರ್, ಅಲ್ಲ ಸರ್, ಕೇಳಿಲ್ಲ ಸರ್, ಏಕಾಏಕಿ ಕೇಳಿಲ್ಲ.
ಏಕಾಏಕಿ ನಾವು ಕೇಳ್ತಾ ಇಲ್ಲ. ಒಂದ್ ತಿಂಗ್ಳಾಗೈತೆ, ಲೆಟರ್
ಅದನ್ನೇನೆ
ಒಂದ್ ತಿಂಗಳಾಗೈತೆ, ಒಂದ್ ತಿಂಗಳಾಗೈತೆ.
ಕೊಟ್ಟು ಒಂದ್ ತಿಂಗ್ಳಾಗೈತೆ, ಆಕ್ಷನ್ ತಗೊಂಡಿಲ್ಲ ಇಲ್ಲಿವರೆಗೂ
ಅದನ್ನೇ ಪರಿಶೀಲನೆ. ಅಲ್ಲ ಹೇಳದ್ ಕೇಳ್ರಿ, ಪರಿಶೀಲನೆ ಮಾಡಕ್ಕೆ ಸಾಹೇಬ್ರು ಬಂದಿದ್ದಾರೆ.
ಇದು ಅರಣ್ಯ ಹುಲಿಯ ಸಂರಕ್ಷಣೆ ಪ್ರದೇಶ ಆದ್ರಿಂದ ನೀವು ಕೊಟ್ಟಿರೋದು CL 7, ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಕೊಟ್ಟಿರೋದು CL 7 ಕೊಟ್ಟಿರೋದಲ್ಲ ನೀವು ಸರ್.
ಹೌದು ಹೌದು,
ಇಲ್ಲಿ ನೋಡಿ, ಇವರೆಲ್ಲ ಲೋಕಲ್ ಅವರೆಲ್ಲ ಎಣ್ಣೆ ಕೊಟ್ಬಿಟ್ಟು ಒಂದೆರಡು ಈಗ ಎಣ್ಣೆ ಹೊಡೆಯೋದು ಎಲ್ಲಿ ಗೊತ್ತಾ ಸರ್?
ಫುಲ್ ಗಲಾಟೆ
ಫಾರೆಸ್ಟ್ ಒಳಗಡೆ ಅಲ್ಲಿ ರೌಂಡ್ ರೌಂಡ್ ಕುಂತ್ಕೊಂಡು ಎಣ್ಣೆ ಹೊಡಿ ಸರ್. ಅದಕ್ಕೆ ಸರ್ ನೀವು ಕ್ವಶನ್ ಮಾಡ್ತಾ ಇರೋದು.
ಸರ್.
ಕೊಡ್ತಾ ಇದ್ದಾರೆ.
ವಿಡಿಯೋನ ಐತೆ ಸರ್ ನಮ್ಮ ಹತ್ರ.
ವಿಡಿಯೋ ಐತೆ, ವಿಡಿಯೋ ಐತೆ.
ಇವರ ಒಳಗಡೆ ಇದೆ, ಲೋಕಲ್ಗಳು ಬರ್ತಾರೆ, ಎಣ್ಣೆ ತಗೋತಾರೆ, ಎಣ್ಣೆ ಕೊಡ್ತಾರೆ.
ಇವಾಗ ಗಲಾಟೆ ಆಯ್ತು, ಬಾಟ್ನೆಲ್ಲ ಇಲ್ಲೇ ಹೊಡಿತಾ ಇದಾರೆ, ಬಾಟ್ನೆಲ್ಲ ಹೊರಗಡೆ ಬಿಸಾಕ್ತಾ ಇದಾರೆ.
ನೈಟು ಕೇರಳದವರೇ ಬರ್ತಾ ಇದ್ದಾರೆ.
ನೈಟು ಅಲ್ಲಿ ಹೊಡಿತಾ ಇದಾರೆ ಫಾರೆಸ್ಟ್ ಒಳಗಡೆ.
ಹುಣಸೂರು ಆಫೀಸು ಸರ್ ನಾವು ಕಂಪ್ಲೇಂಟ್ ಮಾಡಿದೀವಿ.
ಗೊತ್ತಿರ ಕವರ್ನೆಲ್ಲ ತೋರ್ಕೊಡ್ತೀವಿ ಒಳಗಡೆ ಇರೋದು.
ನಾವು DC ಸಾಹೇಬ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅವ್ರಿಗೆ ಯಾವುದು ನಮಗೆ ಮನವರಿಕೆ ಇದು ಬೇರೆ ಕೊಟ್ಟೇ ಇಲ್ಲ. ನಾವು DC Saheb Nagesh ಅಂತ ಸರ್.
ನಾಗೇಶ್ ಸುಬ್ರಹ್ಮಣ್ಯ ಅಂತೇಳಿ.
ಇದೇ ಸರ್ ಮನೆ ಸರ್.
ಇದೇ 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 ಮನೆ ಸರ್ ನಮ್ದು ಸರ್.
ಇದೇ ಆಡಿ ಅರಣ್ಯಕ್ಕೆ ಕಾಯ್ದೆ ಇಲ್ಲಿ ಬರುತ್ತೆ.
ನಮ್ಗೇನು ಇದೇ ಮನೆ ಎಲ್ಲ ಊರಲ್ಲೇ ಸರ್.
ಇಲ್ಲೊಂದು
ಇವಾಗ ಎಕ್ಸೈಸ್ DC ಅವ್ರು ಬಂದಿದ್ರು, ಕುಂತಿದ್ವಿ, ನೀವು ಬಂದಿರು, ಇಲ್ಲಿ ಬಂದಿರು ನೋಡಿ.
100 ಮೀಟರ್ ಎಕ್ಸೆಸ್ನವರು ಎಲ್ಲ ಅವ್ರಿಗೆ ಸಪೋರ್ಟ್ ಆಗವ್ರೆ. ನೀವು ಬಂದವರು ನೋಡಿ ಸರ್, ಅಲ್ಲಿ ಇವರೆಲ್ಲ ಲೋಕಲ್.
ಈ ಪ್ಲಾಸ್ಟಿಕ್ ನೆಲ್ಲ ಎಲ್ಲಿ ಬಿಸಾಕ್ತಾರೆ ಸರ್?
ನೀವು ಏನ್ ಹೇಳಿದ್ರೆ ಒಳಗಡೆ ಮಾರ ಕೊಡಕಲ್ವಾ? ನೋಡಿ, ಇವರೆಲ್ಲ ಲೋಕಲ್ ಅವರು, ಕೂಲಿ ಕೆಲಸ ಮಾಡೋರಿಗೆ ನಾವವರು ಕೊಡ್ತಾರೆ ಅವರು.
ನೋಡಿ ನೀವು ನಿಮ್
ಅವ್ರಿಗೆ ನೀವು ಚೆಕ್ ಮಾಡ್ಬೇಕಾ ನೋಡಿ, ಅವ್ರ ಬನ್ನಿ ಬೇಕಾದ್ರೆ
ಈ ತರ ಎಲ್ಲ ಎಣ್ಣೆ ಕೊಟ್ರೆ ಹೆಂಗೆ ಸರ್?
ಆ ವಿಡಿಯೋ ಕೊಡೋಣ, ವಿಡಿಯೋ
ನಾನು ತೋರಿಸ್ಕೊಡ್ತೀನಿ. ಅವ್ರ ಕೈಲಿ ಎಣ್ಣೆ ಇರುತ್ತೆ, ಇವಾಗ ಎಣ್ಣೆ ಇರುತ್ತೆ.
ಸರ್,
ಇದಕ್ಕೆ ನೀವು ಪರ್ಮಿಷನ್ ಇದಕ್ಕೆ ಕೊಡಿ ಸರ್, ಹೇಳಿ
ಇದ್ರ ಹತ್ರ
ಅಲ್ವಾ ಸರ್?
ಇಲ್ಲಿ ನೋಡಿ ಸರ್,
ಅವ್ರು ಹೇಳ್ರಿ ಸರ್,
ಇಲ್ಲಿ ನೋಡಿ ಸರ್, ಇದೆಲ್ಲ ಎಲ್ಲ ಹಾಕ್ತಾರೆ,
ಹೇಳಿದ್ವಿ ಸರ್.
ಅವರೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾವ್ರೆ ಲೋಕಲ್ ಅವ್ರು.
ಇದೆಲ್ಲ ಎಲ್ಲ ಹಾಕ್ತಾರೆ ಸರ್. ನೋಡಿ ಸರ್, ಎಲ್ಲ ಹಾಕ್ತಾರೆ
ಅವರೆಲ್ಲ ಲಂಚ
ಇಸ್ಕೊಂಡಾರೆ ಸರ್, ಅವ್ರ ಹತ್ರ ಏನು ಮಾತಾಡಕ್ ಆಯ್ತಲ್ಲ ಈಗ.
ಅಲ್ಲಿ ನೋಡಿ ಸರ್ ಫೈಟು
ನೈಟ್
ಹೊಡೆದಾಟ ಇವಾಗ
ಸರ್.
ಇವಾಗ ಏನ್ ಗೊತ್ತಾ ಸರ್, ನೈಟ್ ಇದೇ ಪಾಯಿಂಟ್ ಅಲ್ಲಿ ನೀವು ಕೀರ್ತಿ ಸರ್
ಒಂದೊಂದ್ ನಿಮಿಷ ಸರ್, ಆನೆ ಇದೆ ಇಲ್ಲೇ, ಇದೇ ರೂಟಲ್ಲಿ ಆನೆ ನೈಟ್ ಹೋಗೋದು. ಇಲ್ಲಿ ಕುಡಿದು ಮನ್ಗಿರೋವನ್ನ ಗ್ಯಾರಂಟಿ ಸಾಯಿಸುತ್ತೆ.
ಇವರು
ಕರೆದು ಅವ್ರಿಗೆ ಇಲ್ಲೆಲ್ಲ ಗೊತ್ತು, ಇದೇ ರೂಟಲ್ಲಿ ಆನೆ ದಾಟಾಡೋದು.
ಏನ್ ಮಾಡ್ಯಾರ ಅಂತ ಕಾಂಪೌಂಡ್ ಹಾಕವ್ರೆ. ಮೊದಲು ಕಾಂಪೌಂಡ್ ಇರ್ಲಿಲ್ಲ ಸರ್, ಆನೆ ಹಂಗೆ ಬಿದ್ದು ಇವಾಗ ರೋಡ ಬರುತ್ತೆ.
ಹಿಂಗೆ ಈಚೆ ಹೋಗ್ತಿತ್ತು.
ಇಲ್ಲಿ ಬಾರ್ ಬೇರೆ ಓಪನ್ ಮಾಡ್ತಾವ್ರೆ.
ಈಗ ದೇವ್ರಣ್ಣ
ಏನಾರು
ಇದು ಮೇನ್,
ದಿನಕ್ಕೆ 3-4 ಆನೆ ಬರುತ್ತೆ ಸರ್ ಈ
ಹೆಚ್ಚು ಕಮ್ಮಿ ನಿಮ್ಗೆ
ಇದು ಮೇನ್ ಆಗಿತ್ತು ಸರ್, ಈಚೆ
ರೂಟಲ್ಲಿ.
ಡೈಲಿ ನೈಟ್ ಬರೋ ಆನೆ ಓಡಾಡೋ ಜಾಗ ಸರ್ ಇದು.
ನೀರ್ ಕುಡಿಯಕ್ ಹೋಗಿತ್ತು ಇದು.
ಇದೇ ರೂಟ್ಗೆ ಅಡ್ಡೋಡೆ ಕಟ್ಟಿದ್ದಾರೆ. ಈಗ ಆನೆ ಬರೋದು ಹಿಂಗೇನೆ ಬರೋದು.
ನೀರಿಗೂ ಸಹ ಅಡ್ಡಗೋಡೆ ಕಟ್ಕೊಂಡಿದ್ದಾರೆ ಇವರು.
ಅಲ್ಲಿ ಒಂದು ಹಾ ಒಳಗಡೆ.
ಅಲ್ಲಿ ಒಳಗಡೆ
ಕೆಳಗಡೆ ಸೋಲಾರ್ ಹಾಕಿದ್ದಾರೆ, ಸುತ್ತ
ಅದು ಅಲ್ಲದೆ ಸರ್, ನಿಮ್ಮ ಹೊಳೆಯಿಂದ ಎಷ್ಟು ಮರಳು ಹೊಡೆದಾಕಿದ್ದಾರೆ ನೋಡಿ ಸರ್ ಅಲ್ಲಿ ಒಳಗಡೆ.
ಒಳಗಡೆ ಮರಗಳು ಸಹಿತ ಐತೆ.
ಇವಾಗ ಚಿಲ್ಲರೆ ನೋಡಿ ಸರ್, ಅಲ್ಲ ಐತೆ ನಾನು ಕರೆದು ತೋರಿಸ್ತೀನಿ ಬೇಕಾರೆ.
ಒಳಗಡೆ 10-50 ಲೋಡ್ ಮರಲೈತೆ ಒಳಗಡೆ.
ನಮಗೆ ಬಡವ್ರಿಗೆ ಮನೆ ಕಟ್ಟಕ ಬಿಡ್ತಾ ಇಲ್ಲ ಸರ್.
ಬರ್ಬೋದು, ನಿಮ್ ಜೊತೆ ಬರ್ಬೋದಾ?
ಬಡವ್ರಿಗೆ ಮನೆ ಕಟ್ಟಕ್ ಆಯ್ತಾ ಇಲ್ಲ ಮರಳು ತಗೊಂಡು.
DFI letter ಕೊಟ್ಟಿದ್ದೀವಿ ನಾವು. ಸರ್, ಇದು 7ನೇ ತಾರೀಕು ಟೈಮ್
ನಾವು ಹೋಗ ಬನ್ನಿ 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 ಸರ್, ನಾವು ತೋರಿಸ್ತೀವಿ. ನಡ್ಕೊಡು.
ಅದು ಒಳಗೆ.
ಬನ್ನಿ ಬನ್ನಿ ಸರ್.
ಹಲೋ.
ಯಾಕೆ ಸರ್?
ಆಫ್ ಮಾಡಿ, ಫೋನ್ ಆಫ್ ಮಾಡಿ.
ಹಾಂ, ಹೇಳಿ ಹೇಳಿ, ಪರವಾಗಿಲ್ಲ.
ನೀವು ಫೋನ್ ಆಫ್ ಮಾಡು.
ಪರವಾಗಿಲ್ಲ, ಹೇಳಿ ಹೇಳಿ.
ಮಾತಾಡಬೇಡ ಸರ್, ಇದು ನನ್ನ
ಫೋನ್ ಆಫ್ ಮಾಡಿ.
ಇರಿ, ಇರಿ ಸರ್, ಆಫ್ ಮಾಡಿ.
ಹೇಳಿ ಹೇಳಿ.
ಹಾಂ, ಹೇಳಿ ಹೇಳಿ ಸರ್. ಹೇಳಿ ಹೇಳಿ ಹೇಳಿ.
ಮಾಡ್ತೀನಿ ಆಮೇಲೆ.
ನಿಮ್ದು ಏನ್ ರಿಕ್ವೆಸ್ಟ್ ಇದೆ ಅದನ್ನ ಸರಿಯಾಗಿ ತಿಳಿಸಿ.
ಅದನ್ನೇ ಕೇಳ್ತಾ
ಫೋನ್ ಯಾಕೆ ಇಟ್ಕೊಳ್ತೀರಿ?
ಅಲ್ಲ ಸರ್, ಕೇಳ್ಬೇಕಲ್ಲ ನಾವು.
ಫೋನಲ್ಲಿ ಏನ್ ವಿಚಾರ ಇದೆ ನಿಮ್ಗೆ? ಏನ್ ಬೇಕಾದ ವಿಚಾರ ಕೇಳಬೇಕು.
ಅದನ್ನೇ ಕೇಳ್ತಾ ಇರೋದು ನಾವು.
ಫೋನ್ ಮಾಡ್ಕೊ ನೀನು ಒಳಗಡೆ.
ಆಫ್ ಮಾಡಿ ನೋಡ್ತಾ ಇದ್ದೀನಿ.
ಫೋನ್ ಮಾಡ್ಕೊಂಡು ಮತ್ತೆ ಫೋನ್
ಮಾತಾಡಿ, ಫೋನ್ ಮಾತಾಡಿ. ಅಲ್ಲ, ಇದು ಲೆಟರ್ ಇದೆಯಾ?